Hello friends, welcome to Moms Diary Kumta. ನಾವೀಗ ಮಲ್ಲಿಗೆ ಗಿಡಗಳ ಆರೈಕೆಯ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಿಳ್ಕೊಂಡಿದ್ದೇವೆ. ನಾವಿವತ್ತು ಮಲ್ಲಿಗೆ ಗಿಡಗಳಿಗೆ ಯಾವ ರೀತಿಯಾಗಿ ನೀರನ್ನು ಹಾಕುವುದು ಮತ್ತು ಎಷ್ಟು ನೀರನ್ನು ಹಾಕಬೇಕು ಅನ್ನೋ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಗಿಡಗಳಿಗೆ ಹೇಗೆ ಗೊಬ್ಬರ ಮತ್ತು ಆರೈಕೆಯ ಅಗತ್ಯ ಇರುತ್ತೋ ಅದೇ ರೀತಿ ನೀರು ಕೂಡ ನೀಡೋದು ಅಷ್ಟೇ ಅವಶ್ಯಕ ಆಗಿರುತ್ತೆ. ನಾವು ಮಲ್ಲಿಗೆ ಗಿಡಗಳಿಗೆ ನೀರನ್ನು ಹಾಕಬೇಕು ಅನ್ನೋ ವಿಷಯದ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ನಮ್ಮ ಹಿರಿಯರು ಹೇಳ್ತಾರಲ್ವ, ಅಂದರೆ ಅತಿಯಾದರೆ ಅಮೃತವೂ ಕೂಡ ವಿಷ ಅಂತ. ಹಾಗೆ ನೀರು, ಗೊಬ್ಬರ ಎಲ್ಲನೂ ಕೂಡ ನಾವು ಲಿಮಿಟಲ್ಲಿ ಹಾಕಬೇಕಾಗತ್ತೆ. ನಾವು ನೀರು ಕೊಡ್ತಾ ಇದ್ದೀವಿ ಅಂತ ಹೇಳಿ ಸಾಕಷ್ಟು ನೀರನ್ನು ಸುರಿದು ಮಣ್ಣನ್ನು ಕೆಸರು ಕೆಸರಾಗಿ ಇಡೋ ಹಾಗಿಲ್ಲ. ಆಗ ಗಿಡಕ್ಕೆ ಬೇಕಾದಷ್ಟು ರೋಗಗಳು ಬರುತ್ತೆ, ಫಂಗಸ್ ಅಟ್ಯಾಕ್ ಆಗುತ್ತೆ. ಹಾಗೆಯೇ ಗಿಡಕ್ಕೆ ತುಂಬ ಬಿಸಿಲು ಬೇಕು, ಅದು ಬಿಸಿಲಲ್ಲಿರೋದ್ರಿಂದ ನಾವು ನೀರನ್ನು ಕೊಡದೇ ಇದ್ದರೆ ಗಿಡ ಬಿಸಿಲಿಗೆ ಒಣಗಿ ಹೋಗುತ್ತೆ ಮತ್ತು ಅದರ ಬೇರುಗಳು ಬಾಡಿ ಹೋಗುತ್ತೆ. ಆಗ ಕೂಡ ಗಿಡ ಚೆನ್ನಾಗಿ ಬೆಳೆಯೋದಿಲ್ಲ ಮತ್ತು ನಮಗೆ ಒಳ್ಳೆ ರೀತಿ ಹೂವನ್ನು ಕೊಡೋದಿಲ್ಲ. ನೀವು ನಿಮ್ಮ ವಾತಾವರಣಕ್ಕೆ ಅನುಗುಣವಾಗಿ ಗಿಡಗಳಿಗೆ ನೀರನ್ನು ನೋಡಿಕೊಂಡು ಕೊಡಬೇಕಾಗತ್ತೆ. ದೊಡ್ಡ ದೊಡ್ಡ ಪಾಟ್ನಲ್ಲಿರುವಂತಹ ಗಿಡಗಳಿಗೆ ನಾನು ಪ್ರತಿದಿನ ನೀರು ಕೊಡೋದಿಲ್ಲ. ಅಂದರೆ ನನ್ನ ಗಿಡಗಳಿಗೆ ಈಗಿನ್ನೂ 7-8 ತಿಂಗಳಾಗಿದೆ ಅಷ್ಟೇ, ತುಂಬ ದೊಡ್ಡ ಗಿಡಗಳಲ್ಲ. ಆ ಕಾರಣದಿಂದ ನಾನು ದಿನ ಬಿಟ್ಟು ದಿನ, ಅಂದರೆ ಒಂದು ದಿನಕ್ಕೆ ಒಂದು ಸರಿ ನೀರು ಕೊಡ್ತಾ ಇಲ್ಲ. ಇವತ್ತು ನೀರನ್ನು ಕೊಟ್ಟರೆ ನಾಳೆ ಅಲ್ಲ, ನಾಡಿದ್ದು ನೀರನ್ನು ಹಾಕ್ತಾ ಇರ್ತೀನಿ. ನಿಮ್ಮ ವಾತಾವರಣದಲ್ಲಿ ಬಿಸಿಲು ಎಷ್ಟಿದೆ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಗಿಡ ಬಾಡಿದಾಗ ನಾವು ಅದಕ್ಕೆ ನೀರನ್ನು ಕೊಡಬೇಕಾಗತ್ತೆ. ಅಂದರೆ ತುಂಬ ಜಾಸ್ತಿಯಾಗಿ ನೀರು ಹಾಕೋ ಬದಲು ಗಿಡಕ್ಕೆ ನೀರಿನ ಅವಶ್ಯಕತೆ ಇದ್ದಾಗ ಅದು ತನ್ನ ಚಿಗುರನ್ನು ಕೆಳಗೆ ಬಗ್ಸಿರುತ್ತೆ, ಅಂದರೆ ಗಿಡ ಸ್ವಲ್ಪ ಬಾಡಿರುತ್ತೆ. ನೀವು ಪಾಟ್ನಲ್ಲಿರುವಂತಹ ಮಣ್ಣನ್ನು ಚೆಕ್ ಮಾಡಿದರೂ ಸಹ ಮಣ್ಣು ಒಳಭಾಗದವರೆಗೂ ಕೂಡ ಡ್ರೈ ಆಗಿದೆ, ಅಂದರೆ ಬೇರಿನಲ್ಲಿ ನೀರಿನ ಅಂಶ ಇಲ್ಲ ಅಂತ ಕಂಡಾಗ ಮಾತ್ರ ನೀರನ್ನು ಹಾಕೋದು ಒಳ್ಳೆಯದು. ಯಾಕಂದರೆ ಹೆಚ್ಚಿನ ರೋಗಗಳು ನೀರು ಜಾಸ್ತಿ ಆದಾಗಲೇ ಬರೋದು ಅನ್ನೋದು ನನ್ನ ಅನಿಸಿಕೆ. ಯಾಕಂದರೆ ನೀರು ನಿಂತಾಗ ಬೇರಿಗೆ ಫಂಗಸ್ ಅಟ್ಯಾಕ್ ತುಂಬ ಬೇಗ ಆಗುತ್ತೆ. ನಾವು ಮತ್ತು ಸೆಗಣಿ ನೀರು, ಹಿಂಡಿಗಳನ್ನೆಲ್ಲ ನೆನೆಸಿ ಹಾಕೋದ್ರಿಂದ ಅವುಗಳಲ್ಲೂ ಕೂಡ ಫಂಗಸ್ ಬರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮತ್ತು ತೇವಾಂಶ ಹೆಚ್ಚಿದ್ದ ಜಾಗದಲ್ಲಿ ಇರುವೆಗಳು ಬಂದು ಕೂಡ ಸೇರಿಕೊಳ್ತವೆ. ಆ ಕಾರಣದಿಂದ ನಾವು ಪ್ರತಿದಿನ ಗಿಡಗಳಿಗೆ ತುಂಬಾ ನೀರು ಸುರಿಯೋ ಬದಲು ನೋಡಿಕೊಂಡು ನೀರನ್ನು ಹಾಕಬೇಕಾಗತ್ತೆ. ಈ ಗಿಡನ ನೋಡಿ ವೀಕ್ಷಕರೇ, ಗಿಡದಲ್ಲಿ ನೀರಿನ ಕೊರತೆ ಆದಾಗ ಅದು ಬಾಡುತ್ತೆ, ಅಂದರೆ ಅದರ ಮೊಗ್ಗುಗಳು ಕೆಳಗೆ ಬಗ್ಗಿದೆ ನೋಡಿ. ಗಿಡ ಪೂರ್ತಿಯಾಗಿ ಏನು ಒಣಗಿ ಹೋಗಿಲ್ಲ, ಆದರೆ ಅದ್ರ ಮೊಗ್ಗುಗಳು ಸ್ಟ್ರೈಟಾಗಿ ನಿಂತಿಲ್ಲ, ಕೆಳಗೆ ಬಾಗಿದೆ. ನನ್ನ ಗಿಡದಲ್ಲಿ ಈ ರೀತಿ ಕಾಣಿಸಿದ್ದಿನ ನಾನು ಈ ಗಿಡಕ್ಕೆ ನೀರನ್ನು ಹಾಕ್ತೀನಿ. ಎಷ್ಟು ನೀರಂತ ಅಂದರೆ ಅದಕ್ಕೆ ಸರಿಯಾಗಿ 2ರಿಂದ 3 ಜಗ್ಗಾಗುವಷ್ಟು ನೀರು, ಅಂದರೆ ಅದು ಡ್ರೈನೇಜ್ ಹೋಲ್ನಿಂದ ಸುರಿದು ಹೋಗೋವರೆಗೂ ನೀರು ಹಾಕ್ತೀನಿ.
ಅದಾದ ನಂತರ ನಾನು ಅದಕ್ಕೆ ಮತ್ತೆ ಪುನಃ ಒಂದು ದಿನ ಬಿಟ್ಟು ನೆಕ್ಸ್ಟ್ ಡೇನೇ ನೀರು ಹಾಕೋದು. ಪ್ರತಿದಿನ ಅದಕ್ಕೆ ನೀರನ್ನು ನಾನು ಹಾಕ್ತಾ ಇಲ್ಲ. ಈ ರೀತಿ ಬಾಡಿದೆ ಗಿಡ ಏನಾಗುತ್ತೇನೋ, ಗಿಡ ಸತ್ತು ಹೋಗಬಹುದು ಅಂತ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ನಾವು ಈ ಗಿಡಕ್ಕೆ ನೀರು ಹಾಕಿ ಎಲ್ಲ ಗಿಡಗಳಿಂದ ಮೊಗ್ಗು ತಗೊಂಡು ಬರುವಷ್ಟರಲ್ಲಿ ಈ ಗಿಡ ವಾಪಸ್ ನಾರ್ಮಲ್ ಆಗಿ, ಅಂದರೆ ಈ ರೀತಿ ಬಗ್ಗಿ ಹೋಗಿರೋ ಮೊಗ್ಗುಗಳೆಲ್ಲ ಸ್ಟ್ರೈಟಾಗಿ ಗಿಡ ಹೆಲ್ದಿಯಾಗಿ ಕಾಣಿಸೋದಕ್ಕೆ ಸಿಗುತ್ತೆ. ನೀವು ನಿಮ್ಮ ಗಿಡಗಳಿಗೆ ಈಗ ಆಲ್ರೆಡಿ ಪ್ರತಿದಿನ ನೀರು ಹಾಕ್ತಾ ಇದ್ದೀರಾ, ನಿಮ್ಮ ಗಿಡಗಳು ಅದಕ್ಕೆ ಅಭ್ಯಾಸ ಆಗಿದ್ದಾವೆ ಅಂತ ಆದರೆ ಖಂಡಿತ ನೀವು ಇದನ್ನು ಚೇಂಜ್ ಮಾಡೋದು ಬೇಡ. ನೀವು ಹೊಸದಾಗಿ ನೆಟ್ಟ ಗಿಡಗಳಿಗೆ ಈ ರೀತಿಯಾಗಿ.
ಮಾಡಿ ನೋಡಿ. ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.